ಇನ್ನು ಧಾರವಾಡದಲ್ಲಿ ಧರ್ಮಸ್ಥಳ ಪರ ಪ್ರತಿಭಟನೆ ಆಗ್ತಾ ಇದೆ. ಮುಸ್ಲಿಂ ಮಹಿಳೆಯರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಧಾರವಾಡದಲ್ಲಿ ಧರ್ಮಸ್ಥಳ ಪರವಾಗಿ ಪ್ರತಿಭಟನೆಗಳಾಗ್ತಾ ಇದೆ. ಮುಸ್ಲಿಂ ಮಹಿಳೆಯರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋದು. ಷಡ್ಯಂತ್ರ ನಡೆಸ್ತಾ ಇರುವವರ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಪ್ರತಿಭಟನೆಯ ಮೂಲಕ ಆಗ್ರಹಿಸ್ತಾ ಇದ್ದಾರೆ. ಧರ್ಮಸ್ಥಳ ವಿರುದ್ಧ ಪಿತೂರಿ ನಡೀತಾ ಇದೆ. ಸಾವಿರಾರು ಭಕ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಮಹಿಳಾ ಪ್ರತಿಭಟನಾಕಾರರನ್ನ ನೀವು ನೋಡ್ತಾ ಇದ್ದೀರಿ. ದೂರುದಾರನ ವಿರುದ್ಧವೂ ಕೂಡ ತನಿಖೆ ಆಗ್ಲಿ ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ವಿಶೇಷ ಅಂತಂದ್ರೆ ನಡೀತಾ ಇರೋ ಪ್ರತಿಭಟನೆಯಲ್ಲಿ ಮುಸ್ಲಿಂ ಮಹಿಳೆಯರು ಕೂಡ ಭಾಗಿಯಾಗಿರೋದು. ಷಡ್ಯಂತ್ರ ನಡೀತಾ ಇದೆ ಈ ಕೇಸ್ನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಷಡ್ಯಂತ್ರ ನಡೆಸ್ತಾ ಇರುವವರ ವಿರುದ್ಧ ಕ್ರಮ ಆಗಬೇಕು, ಪ್ರತಿಭಟನೆಯ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೂರಾರು ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಮುಸ್ಲಿಂ ಮಹಿಳೆಯರು ಕೂಡ ಭಾಗಿಯಾಗಿರೋದು ವಿಶೇಷ.
ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಕೆಡಿಸೋದು ರಾಜ್ಯದಲ್ಲಿ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ, ಈಗ ಅನಾಮಿಕ ವ್ಯಕ್ತಿಯಿಂದ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ಇವತ್ತು ಧಾರವಾಡದಲ್ಲಿ ಧರ್ಮಸ್ಥಳದ ಭಕ್ತರು ಸಾಕಷ್ಟು ಪ್ರತಿಭಟನೆ ಮಾಡಿದರು. ಜೊತೆಗೆ ಸಾವಿರಾರು ಜನರು ಬಂದು ಪ್ರತಿಭಟನೆ ಮಾಡಿರುವಂಥದ್ದು. ಸೊ ಈಗ ನಮ್ಮ ಜೊತೆಗೆ ಪ್ರತಿಭಟನಾಕಾರರು ಅವರನ್ನ ಮಾತಾಡ್ಸೋಣ.
ಇವತ್ತು ನಮಗೆ ಬಹಳ ದುಃಖ ಆಗ್ತಿದೆ ಸರ್. ಒಬ್ಬ ಸಿನಿಮಾ ತಾರಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಅವಹೇಳನಕಾರಿ ಕಮೆಂಟ್ಸನ್ನು ಕೊಟ್ಟರೆ ಪೊಲೀಸ್ ಸುವಮೋಟೋ ಅವ್ರ ಮೇಲೆ ಕೇಸನ್ನು ರಚನೆ ಮಾಡಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಪೂಜ್ಯ ಕಾವಂದರು 57 ವರ್ಷ ಆಯಿತು ಧರ್ಮಾಧಿಕಾರಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೂಜ್ಯ ಮಂಜುನಾಥ ಸ್ವಾಮಿ 800 ವರ್ಷದ ಹಳೆಯ ದೇವಸ್ಥಾನ, ಬಹಳ ಪುರಾತನವಾದಂಥ ದೇವಸ್ಥಾನ. ನಾವೆಲ್ಲ ಅದು ನಮ್ಮ ದೇವರು ಅಂತ ನಾವೆಲ್ಲ ನಡ್ಕೋತೀವಿ. ಅದಕ್ಕೆ ಒಬ್ಬರು ಇಬ್ಬರು ಇಲ್ಲ ಸರ್ ಭಕ್ತರು, ಕೋಟಿಗಟ್ಟಲೆ ಜನ ಭಕ್ತರಿದ್ದಾರೆ. ಆ ದೇವಸ್ಥಾನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಪೂಜ್ಯರ ಬಗ್ಗೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನು ಬೇಕಾದ್ದು ಮಾತಾಡ್ತಾ ಇದ್ದಾರೆ. ಭಾಳ ವಲ್ಗರ್ ಲ್ಯಾಂಗ್ವೇಜನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವರಿಗೆ ಸೌಜನ್ಯ ಕೇಸಲ್ಲಿ ಯಾರು ಅಪರಾಧಿಗಳಿದ್ದಾರೆ ಅದು ಮುಖ್ಯ ಅಲ್ಲ ಅಂತೆ. ಅವರಿಗೆ ಮುಖ್ಯ ಏನು ಅಂತಂದರೆ ವೀರೇಂದ್ರ ಹೆಗ್ಗಡೆ ಅವರ ಮುಖಕ್ಕೆ ಮಸಿ ಬಳಿಬೇಕು, ಅದು ಅವ್ರಿಗೆ ಮುಖ್ಯ ಉದ್ದೇಶ ಅಂತೆ. ಏನು ಸರ್ ಇದು? ಇಷ್ಟೆಲ್ಲ ಓಪನ್ ವಾಟ್ಸಪ್ಪಲ್ಲಿ ಬರ್ತಾ ಇದೆ, ಸಾರ್ವಜನಿಕರು ಇದನ್ನೆಲ್ಲ ನೋಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ? ಅವ್ರದ್ದು ಬ್ಯಾಂಕ್ ಅಕೌಂಟ್ ಯಾಕೆ ಚೆಕ್ ಮಾಡ್ತಾ ಇಲ್ಲ? ಅವ್ರಿಗೆ ಯಾರು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ? ಅವ್ರಿಗೆ ಯಾರು ಹಣ ಕೊಡ್ತಾ ಇದ್ದಾರೆ? ಇವರೆಲ್ಲ ಯಾರು? ಇವರು ಸಮಾಜದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ದಾರೆ? ಇವರು ಯಾರು ಕಣ್ಣೀರನ್ನು ಒರೆಸಿದ್ದಾರೆ? ಇವರು ಇಂಥವ್ರ ಬಗ್ಗೆ ಯಾಕೆ ಇವತ್ತು ಸರ್ಕಾರ ಮೃದು ಧೋರಣೆಯನ್ನು ತೋರ್ತಾ ಇದೆ? ಕೂಡಲೇ ಅವ್ರು ಅರೆಸ್ಟ್ ಆಗಬೇಕು.
ಸರ್, ಈಗ SIT ತನಿಖೆ ಕೊಟ್ಟಿದೆ ಸರ್ಕಾರ. ಅದರಲ್ಲಿ ಅನಾಮಿಕ ವ್ಯಕ್ತಿಯಿಂದ 13ರಿಂದ 14 ಸ್ಥಳಗಳನ್ನು ಆಲ್ರೆಡಿ ಹುಡುಕ್ತಾ ಇದ್ದಾರೆ. ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಸೊ ಈ ಅನಾಮಿಕ ವ್ಯಕ್ತಿ ಯಾರು, ಏನಂತ, ಇದರಿಂದ ಏನಾದರೂ ಷಡ್ಯಂತ್ರ ಇದೆಯಾ?
ಡೆಫಿನೆಟ್ಲಿ ನೋಡ್ರಿ, ಅನಾಮಿಕ ಮುಖ ಮುಚ್ಚಿಕೊಂಡು ಇವತ್ತು ಎಲ್ಲ ಏರಿಯಾ ತೋರಿಸ್ತಾ ಇದ್ದಾನೆ ಸರ್. ನಾನು ಫಸ್ಟ್ ಕೇಳೋದು ಅವನ ಕ್ರೆಡಿಬಿಲಿಟಿ ಏನು, ಅವನ ವ್ಯಕ್ತಿತ್ವ ಏನು, ಅವನು ಎಲ್ಲಿಂದ ಬಂದಿದ್ದಾನೆ, ಅವನ ಹೆಸರೇನು, ಯಾಕೆ ಮುಖ ಮುಚ್ಕೊಂಡು ಓಡಾಡ್ತಾ ಇದ್ದಾನೆ? ಜೀವಕ್ಕೆ.
ಇದು Asianet news network ಪ್ರಸ್ತುತಿ.